ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಮನೆಗೆ ನಮ್ಮ ಭಾವನ ಮಗಳು ಬಂದಿದ್ಲು, ನಮ್ಮ ಯಜಮಾನ್ರ ಅಣ್ಣನ ಮಗಳು. ನಮ್ಮ ಆಂಟಿನ ಮತ್ತು ಪಾಪು ನೋಡಬೇಕು ಅಂದ್ಕೊಂಡು ಬಂದಿದ್ಲು. ಹಾಗಾಗಿ ಇದು ಮಧ್ಯಾಹ್ನದ ಊಟ ಮಾಡ್ತಾಯಿದ್ದೀವಿ ನಾವು. ಮಧ್ಯಾಹ್ನಕ್ಕೆ ಏನು ಮಾಡಿದೆ ಅಂದರೆ ನಾನು ಗೀ ರೈಸ್ ಮತ್ತು ಎಗ್ ಮಸಾಲ ಮಾಡಿದ್ದೆ. ಹಾಗಾಗಿ ನಾವೆಲ್ಲ ಮೂರು ಜನ ಊಟಕ್ಕೆ ಕೂತಿದ್ವಿ, ಮೂರು ಜನ ಊಟ ಮಾಡ್ತಾಯಿದ್ವಿ. ಊಟದ ಮಧ್ಯದಲ್ಲಿ ನನ್ನ ಮಗಳಂತೂ ಎಷ್ಟು ತರಲೆ ಮಾಡ್ತಾಯಿದ್ಲು ಅಂದರೆ ತುಂಬಾ ತರಲೆ ಮಾಡ್ತಿದ್ಲು. ಆಮೇಲೆ ಊಟ ಮಾಡಿಸ್ಕೊಡು ಮಮ್ಮಿ ಅಂತಿದ್ಲು. ಆಮೇಲೆ ಅವಳು ಊಟ ಮಾಡ್ತಾಯಿದ್ಲು. ಎಷ್ಟು ಮಾತಾಡ್ತಿದ್ದಾಳೆ ನೋಡಿ. ನಾವಂತೂ ಸುಮ್ಮನೆ ಊಟ ಮಾಡ್ತಾಯಿದ್ದೀವಿ, ಅವಳ ಪಾಡಿಗೆ ಅವಳು ಮಾತಾಡ್ತಾನೇ ಇದ್ದಾಳೆ. ನಾನು ಸುಮ್ಮನೆ ಹ್ಞೂ ಅಂತ ಹೇಳ್ಕೊಂಡು ಸುಮ್ಮನೆ ಊಟ ಮಾಡ್ತಾಯಿದ್ದೆ. ಇನ್ನು ಏನೂ ಹೇಳೋಕ್ಕಾಗಲ್ಲ ಅವಳನ್ನ, ಏನೇನೋ ಮಾತಾಡ್ತಿದ್ಳು ಅವಳು. ನೋಡಿ, ಇಷ್ಟು ದಿನ ಆದಮೇಲೆ ಬಂದಿದೀಯ ನೀನು, ಯಾಕೆ ಬಂದಿದೀಯಾ, ಏನಕ್ಕೆ ಬಂದಿದೀಯಾ, ಹಾಗೆ ಹಿಂಗೆಲ್ಲ ಕೇಳ್ತಾ ಇದ್ಲು. ನೋಡಿ, ಮಾತಾಡ್ತಾಳೆ, ಊಟ ಮಾಡು ಅಂದರೆ ಊಟ ಮಾಡ್ತಾ ಇದ್ದಿಲ್ಲ. ಈಗ ನಾನೇ ಮಾಡಿಸ್ಬೇಕು ಅವಳಿಗೆ ನೋಡಿ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ.
ಮಮ್ಮಿ.
ಏನದು? ಜಸ್ಟ್ ಈಗ ಊಟ ಮುಗೀತು. ಊಟ ಏನಂದರೆ ಗೀ ರೈಸು, ಆಮೇಲೆ ಎಗ್ ಮಸಾಲ ಮಾಡಿದ್ದೆ, ಮೊಟ್ಟೆ ಮಸಾಲ. ಇವತ್ತು ನಮ್ಮನೆಗೆ ಒಬ್ಬರು ಗೆಸ್ಟ್ ಬಂದಿದ್ದಾರೆ. ಗೆಸ್ಟು ಯಾರು ಅಂದರೆ ತೋರಿಸ್ತೀನಿ ರೀ. ನೋಡಿ, ಇವರೇ ನಮ್ಮ ಗೆಸ್ಟು. ನಾಚ್ಕೊಳ್ತಾವಳೆ ಅವಳು. ಇವಳು ನೋಡಿ ಹೆಂಗೆ ಆಡ್ತಿದ್ದಾಳೆ.
ಫ್ರೆಂಡ್ಸ್, ಇದು ಸಾಯಂಕಾಲದ ಬ್ಲಾಗು. ಸಾಯಂಕಾಲ 4:30 5 ಗಂಟೆ ಏನಾಗಿದೆ. ಆ ಟೈಮಲ್ಲಿ ನನ್ನ ಮಗಳಿಗೂ ಹಾಲು ಕಾಯಿಸ್ಕೊಂಡು ನಾವಿಬ್ಬರು ಕಾಫಿ ಕುಡಿತಾ ಇದ್ದೀವಿ. ಅವಳು ಆಂಟಿ ನನಗೂ ಕಾಫಿನೇ ಕೊಡಿ ಅಂತ ಕೇಳಿದ್ಲು. ಹಾಗಾಗಿ ಇಬ್ರಿಗೂ ಕಾಫಿ ಕಾಯಿಸ್ಕೊಂಡಿದ್ದೀವಿ. ನನ್ನ ಮಗಳಿಗೆ ಮಾತ್ರ ಹಾಲು ಆರಲಿಕ್ಕೆ ಅಂತ ಒಂದು ಬೌಲಲ್ಲಿ ಒಯ್ದು ಮಡಗಿದ್ದೀನಿ. ಹಾಗೆಯೇ ಅವಳು ಅವ್ರ ಅಜ್ಜಿ ಊರಲ್ಲಿ ಓದ್ತಾ ಇರೋದು. ಅವ್ರ ಅಜ್ಜಿ ಊರಲ್ಲಿದ್ದಾಳೆ. ಹಾಗೆ ಇಲ್ಲಿಗೆ ಬರೋದು ಅಪರೂಪ ಅವಳು. 3 ತಿಂಗಳು 4 ತಿಂಗಳು ಆಗುತ್ತೆ ಬರೋದು. ಹಾಗಾಗಿ ನೋಡಬೇಕು ಅನ್ನಿಸ್ತು ಅವಳನ್ನ. ಹಾಗಾಗಿ ಮನೆಗೆ ಬಾವ್ವ ಅಂತ ಹೇಳಿದೆ, ಅದಕ್ಕೆ ಬಂದಿದ್ದಾಳೆ. ಹಾಗೆಯೇ ಬೆಳಿಗ್ಗೆ ನಾನು ಬೇಳೆ ಉನಿ ಹಾಕಿದ್ದೆ, ವಡೆ ಮಾಡೋಣ ಅಂದ್ಕೊಂಡು. ಅದಕ್ಕೆ ವಡೆ ಮಾಡೋಕ್ಕೆ ಅಂತ ಹೇಳ್ಕೊಂಡು ಈರುಳ್ಳಿದ ಸಿಪ್ಪೆನೆಲ್ಲ ಸುಲಿದು ಇಟ್ಕೊಳ್ತಾ ಇದ್ದೀನಿ. ಪಕ್ಕದಲ್ಲೇ ನಾನು ಕೊತ್ತಂಬರಿ ಸೊಪ್ಪು, ಆಮೇಲೆ ಸಬ್ಸಿಗೆ ಸೊಪ್ಪು, ಕರಿಬೇವಿನ ಸೊಪ್ಪನ್ನೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ, ಅದನ್ನು ಕಟ್ ಮಾಡ್ಕೊಳ್ಬೇಕು. ಅದ್ರ ಮಧ್ಯದಲ್ಲಿ ನನ್ನ ಮಗಳು ನೋಡಿ ಎಷ್ಟೊಂದು ಕೀಟ್ಲೆ ಮಾಡ್ತಾ ಇದ್ದಾಳೆ ಅಂದ್ಕೊಂಡು, ಅವಳು ಈಗ ಹಾಕಿದ್ದ ಬಟ್ಟೆ ಸ್ವಲ್ಪ ನೀರಾಗ್ಬಿಡ್ತೇನೋ, ಅದಕ್ಕೆ ಅದನ್ನ ಕಳ್ದಾಕ್ಬಿಟ್ಟು ಬೇರೆ ಬಟ್ಟೆ ತಗೊಬಂದು ಕೊಟ್ಟಿದ್ದಾಳೆ. ನನಗೆ ಈ ಬಟ್ಟೆ ಬೇಡ ಅಂತ ಹೇಳ್ಕೊಂಡು ಬಿಚ್ಚಾಕ್ಬಿಟ್ಟು ಬಂದಿದ್ದಾಳೆ, ತ್ಯಾಮ ಆಗಿಬಿಟ್ಟಿದೆ ಅಂದ್ಕೊಂಡು. ಒಂಚೂರು ತ್ಯಾಮ ಆದರೆ ಅವಳು ಇರೋದೇ ಇಲ್ಲ ಫ್ರೆಂಡ್ಸ್, ಬಟ್ಟೆನೆಲ್ಲ ಕಳ್ದಾಕ್ಬಿಡ್ತಾಳೆ. ಒಂದು ದಿನಕ್ಕೆ ಒಂದು 4ರಿಂದ 5 ಜೊತೆ ಬಟ್ಟೆನಾದರೂ ಕಳ್ದಾಕ್ತಾಳೆ ಅವಳು. ಈಗ ನೋಡಿ, ಅವಳು ಆಗಲೇ ಒಂದು ಬಟ್ಟೆ ಹಾಕಿದ್ಲು, ಈಗ ಒಂದು ಬಟ್ಟೆ ಹಾಕಿದ್ದಾಳೆ. ಆಗಲೇ ಬೇಬಿ ಪಿಂಕ್ ಕಲರ್ ಹಾಕಿದ್ಲು, ಈಗ ನೋಡಿ ರೆಡ್ ಕಲರ್ ತಗೊಬಂದು ಹಾಕಿದ್ದಾಳೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಇನ್ನೊಂದು ಬೇರೆ ಬಟ್ಟೆ ತೆಗ್ದು ಹಾಕ್ಕೊಳ್ತಾಳೆ. ಒಟ್ಟಿನಲ್ಲಿ ಒಂಚೂರು ಏನು ಆಗಂಗೇ ಇಲ್ಲ ಅವಳಿಗೆ, ಒಂಚೂರು ತ್ಯಾಮ ಆಗಂಗೇ ಇಲ್ಲ, ಕಳ್ದಾಕ್ಬಿಡ್ತಾಳೆ. ಹಾಗೆಯೇ ನಾನು ಅವಳಿಗೇನೋ ಕೆಲಸ ಹೇಳಿದೆ, ಅದಕ್ಕೆ ಅವಳು ನಾನು ಹೋಯ್ತೀನಿ ಅಂದ್ಕೊಂಡು ಎದ್ಲು. ಹಿಂಗೆ ಅವಳು ಏನಾದರೂ ನಾನು ಬೇರೆಯವ್ರಿಗೆ ಯಾರಾದರೂ ಕೆಲಸ ಹೇಳಿದ್ರೆ ತಾನೇ ಮಾಡ್ತೀನಿ ಅನ್ಕೊಂಡು ಓಡ್ತಾಳೆ. ಹಾಗೆಯೇ ಹಾಲು ಕುಡಿತಾ ಕುಡಿತಾ ಸಹ ಬಾಯಿ ಮಾತ್ರ ಸುಮ್ಮನೆ ಇರ್ತಾನೆ ಇತ್ತಿಲ್ಲ, ವಟ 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 ಅಂತಿದ್ಲು. ಆಮೇಲೆ ಅವಳು ಬೇರೆ ಬಂದಿರೋದಲ್ಲ, ಅಯ್ಯೋ ಎಷ್ಟು ಗೋಳು ಉರಿಸ್ತಿದ್ಲು ಅವಳನ್ನ. ನೀನು ಅಲ್ಲಿ ಇರಬೇಡ, ಇಲ್ಲೇ ಬಂದು ನಮ್ಮ ಮನೇಲೇ ಬಂದು ಸೇರ್ಕೊ, ನಮ್ಮ ಮನೇಲೇ ಬಂದು ಸ್ಕೂಲ್ಗೆ ಹೋಗು, ನನ್ನನ್ನು ಕರ್ಕೊಂಡೋಗು ಅಂತ ಎಷ್ಟು ಮಾತಾಡ್ತಿದ್ಲು ಅಂದರೆ, ಒಟ್ಟಲ್ಲಿ ಬೆಳಿಗ್ಗೆಯಿಂದ ಸಾಯಂಕಾಲ ಕಳೆದಿದ್ದೇ ಗೊತ್ತಾಗಲಿಲ್ಲ. ತುಂಬ ಖುಷಿ ಆಗ್ತಿತ್ತು. ಇಷ್ಟು ದಿನ ನಾವಿಬ್ಬರೇ ಇರ್ತಿದ್ವು ಮನೇಲಿ, ಇವತ್ತು ಅವಳು ಬಂದಿರೋದು ಒಂಥರ ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ನಾನು ನೋಡಿ ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ. ಕಣ್ಣುರಿ ಆಗುತ್ತೆ ಎದ್ದು ಹೋಗು ಅಂದರೂ ಕೇಳ್ತಾ ಇಲ್ಲ ಅವಳು. ನನ್ನ ಪಕ್ಕದಲ್ಲೇ ಕೂತಿದ್ದಾಳೆ. ಆಮೇಲೆ ಕಣ್ಣೂರಿ ಕಣ್ಣೂರಿ ಅನ್ಕೊಂಡು ನೋಡಿ ಕಣ್ಣೆಲ್ಲ ಉಜ್ಕೊಳ್ತಾ ಇದ್ಲು ನೋಡಿ ಅಲ್ಲಿ. ಕಣ್ಣೂರಿತೆ ಎದ್ದು ಹೋಗವ್ವ ಅಂತ ಹೇಳಿದ್ರು ಕೇಳ್ತಾ ಇದ್ಲ, ಪಕ್ಕದಲ್ಲೇ ಕೂತಿದ್ಲು. ಒಟ್ಟಿನಲ್ಲಿ ನಾನು ಏನೇ ಕೆಲಸ ಮಾಡಲಿ ಅದನ್ನ ನೋಡ್ತಾ ಕೂತ್ಕೊಳ್ತಾಳೆ ಅವಳು. ನಾನು ಕಲಿಯೋದು ಬೇಡವಾ ಕೆಲಸನ ಅಂತ ಹೇಳ್ತಾ ಇರ್ತಾಳೆ. ನಮಗಿಂತ ಬುದ್ಧಿ ಅವಳಿಗೆ, ತುಂಬ ಮಾತಾಡ್ತಾ ಇರ್ತಾಳೆ. ಹಾಗೆ ಎಲ್ಲ ಕಟ್ ಮಾಡ್ಕೊಂಡೆ, ವಡೆ ಸಹ ಆಡಿಸಿಟ್ಕೊಂಡು ಈಗ ವಡೆ ಸುಡ್ತಾಯಿದ್ದೀನಿ ನೋಡಿ. ನಮ್ಮ ಭಾವನ ಮಗಳೇ ಬಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದಾಳೆ. ಇನ್ನೇನು ಅವಳು ಈಗ ಹೋಯ್ತಾಳೆ. ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.